ಕೊಂಡಯ್ಯ ಎನ್ನುವ ಗ್ರಾಮದಲ್ಲಿ ಮೋಹನ್ ಮತ್ತು ಸುಜಾತ ಎನ್ನುವ ಬಡ ದಂಪತಿಗಳು ಇದ್ರು. ತಮಗೆ ಇರುವ ಸ್ವಲ್ಪ ಹೊಲದಲ್ಲಿ ವ್ಯವಸಾಯವನ್ನು ಮಾಡಿಕೊಂಡು ತನ್ನ ಮಗನನ್ನು ಸಿಟಿಯಲ್ಲಿರುವ ದೊಡ್ಡ ಕಾಲೇಜಲ್ಲಿ ಓದ್ಸಿದ್ರು. ಮಗನಿಗೆ ಕೆಲ್ಸ ಸಿಕ್ಕಿದ ಮೇಲೆ ಸಂತೋಷವಾಗಿ ಜೀವನ ಮಾಡೋಣ ಅಂತ ತಂದೆ ತಾಯಿ ಯೋಚನೆ ಮಾಡಿದ್ರು. ಆದರೆ ಅವರ ಮಗ ರಮಣ ಅವರ ಆಸೆಯನ್ನು ನಿರಾಶೆ ಮಾಡಿದ. ಏನಪ್ಪಾ ನೀನ್ ಮಾತಾಡೋದು? ನಿಜಾನೇ ಹೇಳ್ತಿದ್ದೀನಮ್ಮ, ನೀವು ವ್ಯವಸಾಯ ಮಾಡಿ ಕಳ್ಸಿದಂತಹ ಹಣದಲ್ಲಿ ನನಗೆ ನನಗೆ ಓದ್ಲಿಕ್ಕೆ ಆಗಿಲ್ಲ. ಅಶ್ವಿನಿ ನನಗೆ ಸಹಾಯ ಮಾಡಿದ್ರಿಂದನೇ ನಾನು ಚೆನ್ನಾಗಿ ಓದಿದ್ದು. ಪರವಾಗಿಲ್ಲಪ್ಪ, ಆ ಹುಡುಗಿಯಿಂದ ನಿನ್ಗೆ ಕೆಲ್ಸ ಸಿಕ್ತಲ್ವಾ? ಆಯ್ತಪ್ಪ, ನಿನಗೆ ಬರುವ ಸಂಬಳದಿಂದ ಮೊದಲು ಆ ಸಾಲನ ತೀರ್ಸು, ಆಮೇಲೆ ನಾವೆಲ್ಲರೂ ಸಂತೋಷದಿಂದ ಜೀವನ ಮಾಡೋಣ. ನಾನು ಹೇಳಿದಿನಪ್ಪ, ಸಂಬಳ ಆದ್ಮೇಲೆ ಹಣವನ್ನು ಆ ಹುಡುಗಿಗೆ ಕೊಡ್ತೀನಿ ಅಂತ, ಅವಳಿಗೆ ಕೊಡ್ತೀನಿ. ನಮ್ ಬಗ್ಗೆ ಏನು ಆಲೋಚನೆ ಮಾಡಲ್ವಪ್ಪ? ನಿನಗೋಸ್ಕರ ನಾನು ನಿಮ್ ತಂದೆ ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಸಂಪಾದನೆ ಮಾಡಿ ನಿನ್ನನ್ನು ಬೆಳೆಸಿದೀವಿ. ನಮ್ ಬಗ್ಗೆ ಯಾಕಪ್ಪ ನೀನ್ ಯೋಚನೆ ಮಾಡಲ್ಲ? ಅಯ್ಯೋ ಅಮ್ಮ, ನಿಮಗೆ ಎಷ್ಟು ಸಲ ಹೇಳೋದು, ನೀವು ಕಳಿಸಿದ ಹಣದಲ್ಲಿ ಮಾತ್ರ ನಾನು ಓದಿಲ್ಲ, ಅಶ್ವಿನಿ ಕೊಟ್ಟಂತಹ ಹಣದಲ್ಲೇ ನಾನು ಓದಿದ್ದು. ಹಾಗಾದ್ರೆ ನಾನು ಕೆಲಸ ಮಾಡಿ ಅಶ್ವಿನಿಗೆ ಹಣವನ್ನು ಕೊಡೋದು. ಅಪ್ಪ ರಮಣ, ಹಾಗೆ ಎಲ್ಲ ಮಾತಾಡ್ಬೇಡ ಕಣೋ. ನೋಡಿ ಅಪ್ಪ, ನನಗೆ ಹಿಂಸೆ ಕೊಡ್ಬೇಡಿ. ನಾನು ಅಶ್ವಿನಿ ಮದ್ವೆ ಮಾಡ್ಕೊಂಡು ಸಿಟಿಯಲ್ಲಿ ಒಂದು ಮನೆ ಮಾಡಿದೀವಿ. ನಿಮ್ಮನ್ನು ಕೆಲಸದ ಆಳುಗಳು ಅಂತ ಹೇಳಿ ಮನೆ ಕರ್ಕೊಂಡೋಗ್ತೀನಿ. ಸಂಬಳ ಕೂಡ ಕೊಡ್ತಾಳೆ, ಕೆಲ್ಸನೂ ಮಾಡಿಸ್ತಾಳೆ. ಹಾಗೆ ಹೇಳಿದ ತಕ್ಷಣ ತಂದೆ ತಾಯಿಯ ಎದೆ ಬಡಿದಂತಾಯಿತು. ದುಃಖಪಟ್ಟು ಕಣ್ಣೀರನ್ನು ಹಾಕ್ತಾ ಇದ್ರು. ಅದನ್ನು ನೋಡಿ ರಮಣ, ಅಶ್ವಿನಿ ಹತ್ರ ಕೆಲ್ಸದ ಆಳುಗಳು ಅಂತ ಹೇಳ್ಬಾರ್ದಂದ್ರೆ ಹೇಳ್ಬಿಡಿ, ನಿಮಗೆ ಬದಲಾಗಿ ಆ ಕೆಲ್ಸಕ್ಕೆ ಬೇರೆ ಯಾರನ್ನಾದ್ರೂ ಸೇರಿಸ್ತೀನಿ. ಬೇರೆ ಜನರಿಗೆ ಹೇಳ್ಬೇಡಪ್ಪ, ನಾನು ನಿಮ್ ತಂದೆ ಬರ್ತೀವಿ, ಯಾವಾಗ ನಮ್ನ ಕರ್ಕೊಂಡೋಗ್ತೀಯಾ? ಹಾಗಾದ್ರೆ ನೀವು ಸಾಲ ತಗೊಂಡಿರೋರ್ ಜೊತೆ ಹೇಳಿ ಬನ್ನಿ, ನಾವು ಪಟ್ಟಣಕ್ಕೆ ಹೋಗಿ ಕೆಲ್ಸ ಮಾಡಿ ನಿಮ್ ಸಾಲನ ತೀರಿಸ್ತೀವಿ ಅಂತ. ನಾನೋಗಿ ಆಟೋ ಕರ್ಕೊಂಬರ್ತೀನಿ, ಟೌನ್ ತನಕ ಆಟೋದಲ್ಲೋಗಿ ಆಮೇಲೆ ಬಸ್ಸಲ್ಲಿ ಹೋಗೋಣ. ಆಯ್ತಪ್ಪ. ಹೀಗೆ ಮೋಹನ್ ರಾವ್ ಮತ್ತು ಸುಜಾತ ಆ ಮನೆಯಿಂದ ಹೊರಟೋದ್ರು. ರಮಣ ಆಟೋ ಸ್ಟ್ಯಾಂಡಿಗೆ ಹೋಗಿ ಒಂದು ಆಟೋವನ್ನು ಕರ್ಕೊಂಬಂದ. ಮೋಹನ್ ರಾವ್ ಮತ್ತು ಸುಜಾತ ಸಾಲವನ್ನು ಕೊಟ್ಟಂತಹ ಮಾಧವಯ್ಯನ ಬಳಿ ಬಂದು ನಡೆದ ವಿಚಾರವನ್ನು ಹೇಳಿದಾಗ ಅವರು ಕೂಡ ಒಪ್ಪಿಕೊಂಡ್ರು. ನಿಮಗೆ ಇರೋದು ಒಬ್ಬನೇ ಒಬ್ಬ ಮಗ, ಅವನಲ್ಲಿರೋದು ನೀವಿಲ್ಲಿರೋದ? ಬೇಡ ಬೇಡ, ನೀವು ಅವನ್ ಜೊತೆನೇ ಹೋಗಿ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ನನಗೆ ಯಾರ ಸಾಕ್ಷಿ ಕೂಡ ಬೇಡ, ನಿಮ್ಮ ಮಾತೇ ನನಗೆ ಸಾಕು, ನಿಮ್ಮ ಒಳ್ಳೆ ಮನಸ್ಸಿನ ಮಾತು ಸಾಕು. ಸಿಟಿಗೆ ಹೋಗ್ತಿದ್ದೀರಾ, ತುಂಬಾ ಭದ್ರವಾಗಿ ಹೋಗಿ ಬನ್ನಿ. ಹಾಗೆ ಹೇಳಿದ ತಕ್ಷಣ ಮೋಹನ್ ರಾವ್ ಮತ್ತು ಸುಜಾತ ಕಣ್ಣಲ್ಲಿ ನೀರು ಬಂತು. ಇಬ್ಬರು ಕೈ ಮುಗಿದು ಧನ್ಯವಾದ ಹೇಳಿ ಅಲ್ಲಿಂದ ಹೊರಗೆ ಬಂದ್ರು. ರಮಣ ಆಟೋದಲ್ಲಿ ಸಿದ್ಧವಾಗಿ ಇದ್ದ. ಇಬ್ಬರು ಆಟೋದಲ್ಲಿ ಕೂತ್ಕೊಂಡ್ರು. ಆಟೋ ಅಲ್ಲಿಂದ ಹೊರಡಿತು. ಎರಡು ಮೂರು ಗಂಟೆ ಪ್ರಯಾಣ ಬೆಳೆಸಿದ ನಂತರ ಒಂದು ದೊಡ್ಡ ಮನೆಯಲ್ಲಿ ತನ್ನ ಸೊಸೆಯಾದ ಅಶ್ವಿನಿ ಮುಂದೆ ವಿನಯದಿಂದ ನಿಂತಿದ್ರು. ಅವರನ್ನು ನೋಡಿ, ರಮಣ, ನೀವು ಹೇಳಿದ ಕೆಲ್ಸದವರು ಇವ್ರೇನಾ? ಹೌದು ಅಶ್ವಿನಿ, ಇವರು ಮನೆ ಕೆಲ್ಸ, ಹೊರಗಿನ ಕೆಲ್ಸ ಎಲ್ಲನೂ ಮಾಡ್ತಾರೆ. ಹಾಗಾದ್ರೆ ನನ್ನ ಕೆಲ್ಸನ ಯಾರ್ ಮಾಡೋದು? ನಾನೇ ಮಾಡ್ತೀನಿ ಮಗಳೇ. ಹಾಗೆ ಸುಜಾತ ಹೇಳಿದ ತಕ್ಷಣ ಅಶ್ವಿನಿ ಕೋಪದಿಂದ ನೋಡಿ, ಮಗಳೇ ಏನು ಮಗಳೇ, ಅಮ್ಮ ಅಂತ ಕರೀರಿ. ಆಗ್ಲಿ ಅಮ್ಮ ಅವ್ರೇ. ಬೆಳಿಗ್ಗೆ ಕೆಲ್ಸ ಮಾತ್ರ ಅಲ್ಲ, ಸಂಜೆ ಕೆಲ್ಸ ಕೂಡ ನೀವೇ ಮಾಡ್ಬೇಕು. ಎಲ್ಲವೂ ನೀಟಾಗಿ ಇರ್ಬೇಕು. ಎಲ್ಲಾದ್ರೂ ಧೂಳು ಕಂಡ್ರೆ ಆಮೇಲೆ ನಾನ್ ಸರಿ ಇರಲ್ಲ. ಆಯ್ತು ಅಮ್ಮ. ಇಲ್ ನೋಡಿ, ನೀವೇನ್ ಕೆಲ್ಸ ಮಾಡ್ತೀರಾ? ನೀವು ಏನ್ ಕೆಲ್ಸ ಹೇಳಿದ್ರು ಮಾಡ್ತೀವಮ್ಮ. ಇವಾಗ ಎಲ್ಲಿರ್ತೀರಾ? ಅಶ್ವಿನಿ ಕೇಳಿದ ತಕ್ಷಣ ಅವರಿಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗಿಲ್ಲ. ಮಗನಾದ ರಮಣನ ಮುಖ ನೋಡ್ದ. ಆಗ ರಮಣ ಅವರನ್ನು ನೋಡಿ, ಇವರು ಊರಿನವರಲ್ವಾ ಅಶ್ವಿನಿ, ಅದಕ್ಕೆ ಇಲ್ಲೆಲ್ಲೂ ಮನೆ ನೋಡಿಲ್ಲ. ಹೊರಗಡೆ ಯಾಕೆ ಮನೆ ನೋಡ್ಬೇಕು? ನಮ್ಮ ಸ್ಟೋರ್ ರೂಮ್ ಇದೆ ಅಲ್ವಾ? ಆ ರೂಮಲ್ಲಿ ಬೇಡದೇ ಇರುವ ವಸ್ತುಗಳನ್ನು ಹಾಕ್ಕೊಂಡಿದ್ದೀವಿ ಅಲ್ವಾ ಅಶ್ವಿನಿ? ನನ್ನ ದೃಷ್ಟಿಯಲ್ಲಿ ಇವರು ಕೂಡ ಅಷ್ಟೇ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಮೋಹನ್ ಮತ್ತು ಸುಜಾತ ಸ್ಟೋರ್ ರೂಮಲ್ಲೇ ಇದ್ರು. ಊಟವನ್ನು ಮಾಡಿಕೊಂಡು ಸ್ಟೋರ್ ರೂಮಲ್ಲಿರುವ ಬೆಡ್ಡಲ್ಲಿ ಮಲ್ಕೊಂಡ್ರು. ಬೆಳಿಗ್ಗೆ ಆಯಿತು. ಸುಜಾತ ಬೆಡ್ ಕಾಫಿಯನ್ನು ತಗೊಂಡು ಅಶ್ವಿನಿ ರೂಮಿಗೆ ಹೋದ್ಲು. ರಮಣ ಬೆಡ್ಡಲ್ಲಿ ಕೂತ್ಕೊಂಡಿದ್ದ. ಅಮ್ಮವ್ರೇ, ಬೆಡ್ ಕಾಫಿ ತಂದಿದ್ದೀನಿ. ಹಾಗೆ ಹೇಳಿದ ತಕ್ಷಣ ಅಶ್ವಿನಿ ಎದ್ದು ಕಾಫಿಯನ್ನು ತಗೊಂಡು ಕುಡಿದ್ಲು. ಅದು ಇಷ್ಟ ಆಗದೆ ಕೋಪದಿಂದ ಸುಜಾತ ಮುಖಕ್ಕೆ ಉಯ್ದ್ಲು. ಸುಜಾತ ತುಂಬಾನೇ ಹೆದರಿದ್ಲು. ಕಾಫಿ ಬಿಸಿಯೇ ಇಲ್ಲ. ಬಿಸಿಯಾಗಿನೇ ಇದೆ ಅಮ್ಮ. ಎಲ್ಲಿ ಬಿಸಿಯಾಗಿದೆ? ನೀವು ಹೇಳಿದ ರೀತಿ ಅದು ಬಿಸಿಯಾಗಿದ್ರೆ ಇಷ್ಟೊತ್ತಿಗೆ ನಿಮ್ ಮುಖ ಸುಟ್ಟೋಗಿರ್ಬೇಕು. ಕ್ಷಮಿಸಿ ಅಮ್ಮ, ಬೇಗ ಹೋಗಿ ಬಿಸಿ ಬಿಸಿ ತಗೋಬರ್ತೀನಿ. ಹಾಗೆ ಹೇಳಿ ಸುಜಾತ ದುಃಖ ಪಡುತ್ತಾ ತನ್ನ ಮಗನನ್ನು ನೋಡಿ ಅಲ್ಲಿಂದ ಹೊರಟೋದ್ಲು. ಅಶ್ವಿನಿ ಕೋಪದಿಂದ ಬೈಯುತ್ತಾ ವಾಶ್ರೂಮ್ ಒಳಗೆ ಹೋದ್ಲು. ಅರ್ಧ ಗಂಟೆಯ ನಂತರ ಸುಜಾತ ಎಲ್ಲಾ ಟಿಫಿನ್ ಅನ್ನು ರೆಡಿ ಮಾಡಿ ಡೈನಿಂಗ್ ಟೇಬಲಲ್ಲಿ ಇಟ್ಲು. ಅಶ್ವಿನಿ ರಮಣ ಇಬ್ಬರೂ ರೆಡಿಯಾಗಿ ಡೈನಿಂಗ್ ಟೇಬಲ್ ಬಳಿ ಬಂದ್ರು. ಆಗ ಸುಜಾತ ಅವರಿಗೆ ಬಡಿಸಿದ್ಲು. ಆಗ ಗೊತ್ತಾಗದೆ ಚಟ್ನಿ ಅಶ್ವಿನಿ ಮೇಲೆ ಬಿತ್ತು. ಅಶ್ವಿನಿಗೆ ಎಲ್ಲಿಲ್ಲದ ಕೋಪ ಬಂತು. ಯೂ, ನನಗೆ ಇಷ್ಟವಾದ ಡ್ರೆಸ್ ಮೇಲೆ ಬೇಕು ಅಂತ ಚಟ್ನಿ ಹಾಕಿದೀಯಾ ನಿನ್ನ? ಹೀಗೆ ಡೈನಿಂಗ್ ಟೇಬಲ್ ಮೇಲಿರುವ ಬಿಸಿ ಬಿಸಿ ಸಾಂಬಾರನ್ನು ಸುಜಾತಾಳ ಕೈಗೆ ಹಾಕಿದ್ಲು. ಅದನ್ನೆಲ್ಲ ರಮಣ ನೋಡ್ತಾ ಇದ್ನೇ ಹೊರ್ತು ಏನು ಮಾತನಾಡದೆ ಸುಮ್ನೇನೇ ಇದ್ದ. ಸಾಂಬಾರಿನ ಬಿಸಿಗೆ ಸುಜಾತಳ ಕೈ ತುಂಬಾನೇ ಬೆಂದೋಯ್ತು. ಏನು ಮಾತನಾಡದೆ ಕಣ್ಣೀರನ್ನು ಹಾಕ್ತಾ ಇದ್ಲು. ಅಶ್ವಿನಿ ಬೈತಾನೆ ಅಲ್ಲಿಂದ ಹೊರಟೋದ್ಲು. ಸ್ಟೋರ್ ರೂಮಲ್ಲಿ ಕೂತ್ಕೊಂಡು ಬೆಂದೋಗಿರುವ ಕೈಯನ್ನು ನೋಡಿ ಕಣ್ಣೀರನ್ನು ಹಾಕ್ತಾ ಇರುವ ಸುಜಾತಳ ಬಳಿ ಮದ್ದನ್ನು ತಗೊಬಂದ ಮೋಹನ್ ರಾವ್ ಕಣ್ಣೀರನ್ನು ಹಾಕುತ್ತಾ ದುಃಖದಿಂದ, ನಾವು ಹೇಗಾದ್ರೂ ಮಾಡಿ ಊರಿಗೆ ಹೋಗೋಣ ಸುಜಾತ, ಅಲ್ಲೇ ಕಷ್ಟಪಟ್ಟು ಕೆಲಸ ಮಾಡಿ ನಮ್ಮ ಸಾಲನ ತೀರ್ಸೋಣ. ನಮ್ಮ ಮಗ ಹುಟ್ಟಿದಾಗನೇ ಸತ್ತೋದ ಅಂತ ತಿಳ್ಕೊಳ್ಳೋಣ.
ಹೀಗೆ ಮಗನ ಬಗ್ಗೆ ಹೇಳಿದಾಗ ಸುಜಾತಳಿಗೆ ತುಂಬಾನೇ ಬೇಜಾರಾಯಿತು. ಹಾಗೆ ಮಾತಾಡ್ಬೇಡ್ರಿ, ನಮ್ಮ ಮಗ ನಮ್ಮುಂದೆ ಸಂತೋಷವಾಗಿ ಇರುವಾಗ ಅವನು ಸತ್ತೋದ ಅಂತ ಹೇಳ್ಬೇಡಿ. ಅವನ ಆಯುಸ್ಸು ಜಾಸ್ತಿಯಾಗಿ ಅವನು ಇನ್ನೂ ನೂರು ವರ್ಷ ಬದುಕಬೇಕು. ತಾಯಿ ಮನಸ್ಸು ಯಾವಾಗ್ಲೂ ಹೀಗೇನೆ ಸುಜಾತ. ಹಾಗೆ ಹೇಳಿ ಸುಜಾತಾಳ ಕೈಯಿಗೆ ಮದ್ದನ್ನು ಹಾಕಿದ. ಅದಕ್ಕೆ ದೊಡ್ಡೋರು ಹೇಳ್ತಾರೋ ಏನೋ, ಅರುವತ್ತು ವರ್ಷ ಆದ್ರೂ ತಾಯಿಗೆ ಮಗ ಸಣ್ಣ ಮಗು ಅಂತ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಹೀಗೆ ಪ್ರತಿದಿನ ಅಶ್ವಿನಿ ಸುಜಾತನ ಏನಾದ್ರೂ ಒಂದು ಕಾರಣ ಹೇಳಿ ಬೈತಾನೇ ಇರ್ತಾಳೆ. ಅದನ್ನು ನೋಡಿ ಕೂಡ ರಮಣ ಏನನ್ನೂ ಹೇಳ್ತಾ ಇರ್ಲಿಲ್ಲ. ಒಂದು ದಿನ ಅಶ್ವಿನಿ ತನ್ನ ಗೆಳತಿ ಮದುವೆಗೆ ಹೋಗಲು ಬ್ಯೂಟಿಷಿಯನ್ನ ಮನೆಗೆ ಕರೆದಿದ್ಲು. ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂತ್ರು. ಬ್ಯೂಟಿಷಿಯನ್ ತನ್ನ ಕೆಲ್ಸ ಮಾಡ್ತಾ ಇರುವಾಗ ಅತ್ತೆ ಹೊರಗಡೆ ನಲ್ಲಿ ಹತ್ರ ತನ್ನ ಸೊಸೆಯ ಬಟ್ಟೆಯನ್ನು ಒಗಿತಾ ಇದ್ಲು. ಆಗ ಅವಳ ಗಂಡ ಮೋಹನ್ ಜ್ಯೂಸ್ನ ತಗೊಬಂದು, ಕುಡಿ ಸುಜಾತ, ತುಂಬಾನೇ ಸುಸ್ತಾಗಿದ್ದೀಯಾ, ಎರಡು ಮೂರು ದಿನದಿಂದ ನೀನು ಸರಿಯಾಗಿ ಊಟ ಮಾಡಿಲ್ಲ. ಆಸ್ಪತ್ರೆಗೆ ಹೋಗೋಣ ಅಂದ್ರೆ ನಮ್ ಜೊತೆ ಹಣ ಇಲ್ಲ. ಮಗನ್ನ ಕೇಳೋಣ ಅಂದ್ರೆ ಅವನು ನಮ್ಮ ಕಣ್ಣಿಗೆ ಬೀಳೋದಿಲ್ಲ. ಈ ಜ್ಯೂಸೇನು ಬೇಡಾರಿ, ನಮ್ಮ ಸೊಸೆ ನೋಡಿದ್ರೆ ನಮ್ನ ಏನಾದ್ರೂ ಹೇಳ್ತಾಳೆ. ಅವಳಿಗೆ ಕೋಪ ಬಂದ್ರೆ ಇದ್ನ ನಮ್ ಮುಖಕ್ಕೆ ಉಯ್ತಾಳೆ, ನೀವು ಹೋಗಿ. ಹಾಗೆ ಹೇಳಿದ ತಕ್ಷಣ ಮೋಹನ್ ಬೇಜಾರಿಂದ ಹೋದ. ಆ ದಿನ ರಾತ್ರಿ ಜ್ವರದಿಂದ ಸ್ಟೋರ್ ರೂಮಲ್ಲಿ ಮಲಗಿದ್ಲು ಸುಜಾತ. ಮೈಯೆಲ್ಲ ಸುಡ್ತಾ ಇತ್ತು. ಮೋಹನ್ ಒದ್ದೆ ಬಟ್ಟೆಯಿಂದ ಒರೆಸ್ತಾ ಇದ್ದ. ಆದ್ರೂ ಕೂಡ ಜ್ವರ ಕಡಿಮೆ ಆಗಿಲ್ಲ ಅಂತ ಮಗನ ಬೆಡ್ರೂಮ್ ಬಳಿ ಹೋಗಿ ಬಾಗಿಲನ್ನು ತಟ್ಟಿದ. ರಮಣ ಬಾಗಿಲನ್ನು ತೆರೆದ. ಏನಾಯ್ತು? ನಿಮ್ಮಮ್ಮನಿಗೆ ಜ್ವರ ಜಾಸ್ತಿಯಾಗಿದೆಪ್ಪ. ಹಾಗೆ ಹೇಳಿದಾಗ ಅಶ್ವಿನಿ ಅವರ ಬಳಿ ಬಂದ್ಲು. ಅಮ್ಮ ಅಂತ ಹೇಳ್ತಿದ್ದೀರಾ? ಯಾರಿಗೆ ಅಮ್ಮ? ಅದು ಅಮ್ಮನವರನ್ನು ಕರೀರಿ, ನನ್ನ ಹೆಂಡತಿಗೆ ತುಂಬಾ ಜ್ವರ ಬಂದಿದೆ ಅಂತ ಹೇಳ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ಹಾಗೆ ಹೇಳಿದಾಗ ಅಶ್ವಿನಿ ಸುಜಾತಳ ಬಳಿ ಬಂದ್ಲು. ಸುಜಾತಳನ್ನು ಕರ್ಕೊಂಡು ಒಂದು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರು. ಅಲ್ಲಿ ಡಾಕ್ಟರ್ ಜೊತೆ ಮಾತಾಡಿ, ಡಾಕ್ಟರ್, ಇವರು ನಮ್ಮ ಅತ್ತೆ. ಹಾಗೆ ಹೇಳಿದಾಗ ರಮಣ ಮೋಹನ್ ಹಾಗೇನೆ ಸುಜಾತ ಆಶ್ಚರ್ಯದಿಂದ ನೋಡಿದ್ರು. ತುಂಬಾ ದಿನದಿಂದ ಅವರಿಗೆ ಜ್ವರ ಬರ್ತಿದೆ ಹೋಗ್ತಿದೆ, ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ, ಎಲ್ಲ ಚೆಕಪ್ ಮಾಡಿ, ಹಣದ ಬಗ್ಗೆ ಯೋಚನೆ ಮಾಡ್ಬೇಡಿ. ಹಾಗೆ ಹೇಳಿದ ತಕ್ಷಣ ಡಾಕ್ಟರ್ ಅಲ್ಲಿಂದ ಹೊರಟೋದ್ರು. ಅದು ಅಶ್ವಿನಿ, ಅವರು ನಿಮ್ಮ ತಂದೆ ತಾಯಿ ಅಂತ ಅವ್ರು ಬಂದ ದಿನನೇ ನಾನು ತಿಳ್ಕೊಂಡೆ. ನಾನು ಅವರಿಗೆ ಹಿಂಸೆ ಕೊಟ್ರೆ ನಿಮಗೆ ಕೋಪ ಬಂದು ನೀವು ಈ ಮನೆಯಿಂದ ಹೊರಟೋಗ್ತೀರಾ ಅನ್ಕೊಂಡೆ. ಆದ್ರೆ ನಿಮ್ಗೆ ಈ ಹಣದ ಮೇಲೆ ಆಸೆ ತಾನೇ? ಇಲ್ಲ ಅಶ್ವಿನಿ, ಇದು ಹಣದ ಮೇಲೆ ಇರುವ ಆಸೆ ಅಲ್ಲ, ನಿನ್ ಮೇಲೆ ಇರುವ ಪ್ರೀತಿ. ಅದು ನಿಜ ಅಂದ್ರೆ ನೀವು ಎಲ್ಲ ವಿಚಾರನ ನನ್ಗೆ ಮೊದ್ಲೇ ಹೇಳ್ಬೇಕಾಗಿತ್ತಲ್ವ ರಮಣ? ಹಾಗೆ ಹೇಳಿದ ತಕ್ಷಣ ರಮಣ ತನ್ನ ತಪ್ಪನ್ನು ಒಪ್ಪಿಕೊಂಡ. ತಂದೆ ತಾಯಿ ಬಳಿ ಕ್ಷಮೆಯನ್ನು ಕೇಳಿದ. ಹೀಗೆ ಎಲ್ಲರೂ ಸೇರಿ ಸಂತೋಷವಾಗಿ ಇದ್ದರು.
ಒಂದು ಹಳ್ಳಿಯಲ್ಲಿ ಒಂದು ದೊಡ್ಡ ಹಂಚಿನ ಮನೆಯಿತ್ತು. ಆ ಮನೆಯ ಮುಂದೆ ಕಾಡಿನಂತಹ ಉದ್ಯಾನವನವಿತ್ತು. ಈಶ್ವರಮ್ಮನ ಕುಟುಂಬದವರು ಜೀವನ ಮಾಡ್ತಾ ಇದ್ರು. ಈಶ್ವರಿ ಅಮ್ಮನ ಸೊಸೆ ತುಂಬಾನೇ ಬುದ್ಧಿವಂತೆ. ಅವಳಿಗೆ ಗಿಡಗಳನ್ನು ಬೆಳೆಸುವುದು ಅಂದ್ರೆ ತುಂಬಾ ಇಷ್ಟ. ಅವಳು ತರ್ಕಾರಿ ಗಿಡಗಳನ್ನು, ಹೂ ಗಿಡಗಳನ್ನು, ಹಾಗೇನೆ ಹಣ್ಣುಗಳ ಗಿಡಗಳನ್ನು ಸ್ವತಃ ತಾನೇ ಬೆಳೆಸ್ತಾ ಇದ್ಲು. ನವ್ಯಳ ಗಂಡ ಪ್ರಕಾಶ್ ಸಾಫ್ಟ್ವೇರ್ ಉದ್ಯೋಗ ಮಾಡ್ತಾ ಇದ್ದ. ಈಶ್ವರಿ ಅಮ್ಮನ ಗಂಡ ಈಶ್ವರಯ್ಯ ರಿಟೈರ್ಮೆಂಟ್ ಆಗಿ ಮನೆಯಲ್ಲಿ ಸಂತೋಷ ಜೀವನವನ್ನು ಕಳೀತಾ ಇದ್ದ. ಇಷ್ಟೇ ಈ ಕುಟುಂಬ. ಹೀಗೆ ನವ್ಯ ನವರತ್ನ ನಾರಿ ಆಗಿದ್ರೂ ಕೂಡ ಮನೆ ಕೆಲ್ಸಕ್ಕೆ ಮಾತ್ರ ಸೀಮಿತವಾಗಿಲ್ಲದೆ ಹೊರಗಡೆ ಹೋಗಿ ಕೆಲ್ಸ ಮಾಡೋಣ ಅಂದ್ರೆ ತನ್ನ ಗಂಡ ಬಿಡ್ತಿರ್ಲಿಲ್ಲ. ಮಾಡಲು ಬೇರೆ ಕೆಲಸ ಇಲ್ಲದೆ ಮನೆಯ ಸುತ್ತ ಇರುವ ಕಾಡನ್ನೇ ತನ್ನ ಪ್ರಪಂಚ ಅಂತ ತಿಳ್ಕೊಂಡು ವಿಧ ವಿಧವಾದ ಗಿಡಗಳನ್ನು ನೆಟ್ಟು ಸಣ್ಣ ತೋಟವಾಗಿ ಬದಲಾಯಿಸಿದ್ಲು. ಈಶ್ವರಿ ಅಮ್ಮನಿಗೆ ಈ ರೀತಿ ಮನೆ ಇರುವುದು ಸ್ವಲ್ಪ ಕೂಡ ಇಷ್ಟನೇ ಇರ್ಲಿಲ್ಲ. ಆದರೆ ಸೊಸೆ ಜೊತೆ ಈ ವಿಷಯವನ್ನು ಹೇಗೆ ಹೇಳುವುದು ಅಂತ ತುಂಬಾನೇ ಚಿಂತೆ ಪಡ್ತಾ ಇದ್ಲು. ಅಮ್ಮ ನವ್ಯ, ಈ ಮರ ದೊಡ್ಡದಾಗಿದೆ, ಮನೆಕ್ಕಿಂತ ಈ ಮರನೇ ತುಂಬಾ ದೊಡ್ಡದಾಗಿದೆ. ಹೌದಾ ಅತ್ತೆ, ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಸಲ ಎಷ್ಟು ಹಣ್ಣುಗಳು ಬಿಡ್ತದೋ ಏನೋ. ನಿನಗೆ ಹಾಗೆ ಅರ್ಥ ಆಯ್ತಾ? ಸರಿ ಆಯ್ತು. ನಿಮಗೆ ಏನು ಅರ್ಥ ಆಯ್ತು ಅತ್ತೆ? ಅದರ ಕೊಂಬೆಗಳನ್ನ ಕಡಿದು ಮರ ಕಡಿಬೇಕು ಅಂತಿದ್ದೀರಾ? ಇಲ್ಲಮ್ಮ, ಇಲ್ಲ, ಚೆನ್ನಾಗಿದೆ ಅಂತಾನೆ ನಾನ್ ಕೂಡ ಹೇಳಿದ್ದು. ಆ ಬುದ್ಧಿ ಇರೋರು ಯಾರಾದ್ರೂ ಮರ ಕಡಿಬೇಕು ಅಂತ ಹೇಳ್ತಾರಾ? ಅದು ಇವಾಗ ಹಣ್ ಬಿಡುವ ಸಮಯದಲ್ಲಿ? ಹಾಗೆ ಹೇಳಿ ಅಲ್ಲಿಂದ ಹೋದ್ಲು ನವ್ಯ. ನಿಜವಾಗ್ಲೂ ನಾನು ಇದ್ನ ಕಡಿಬೇಕು ಅಂತ ಹೇಳಿದ್ರೆ ಇವಳು ನನ್ನ ಕಡಿಬೋದು. ಒಂದು ದಿನ ನವ್ಯ ವಸ್ತುಗಳನ್ನ ತಗೋಬರ್ಲಿಕ್ಕೆ ಸೂಪರ್ ಮಾರ್ಕೆಟಿಗೆ ಹೋದ್ಲು. ದಾರಿಯಲ್ಲಿ ಒಂದು ಸಣ್ಣ ಬಳ್ಳಿಯಲ್ಲಿ ಒಂದು ಮುಗ್ಗು ಬಿಡ್ತಾ ಇರುವುದನ್ನು ನೋಡಿದ್ಲು. ಅರೇ, ಈ ಗಿಡಕ್ಕೆ ಎಷ್ಟೊಂದು ಶಕ್ತಿ ಇದೆ, ಅದ್ನ ಸರಿಯಾಗಿ ನೆಟ್ಟು ಇಲ್ಲ, ಸರಿಯಾಗಿ ನೀರು ಕೂಡ ಹಾಕಿಲ್ಲ. ನವ್ಯ ಗಿಡವನ್ನು ನೋಡಿ ಸಂತೋಷಪಟ್ಟು ತನ್ನ ಕೈಯಲ್ಲಿರುವ ನೀರಿನ ಬಾಟಲಿಂದ ನೀರನ್ನು ಹಾಕಿದ್ಲು. ಅವಳ ಕೈಯಿಂದ ನೀರನ್ನು ಹಾಕಿದ ತಕ್ಷಣ ಆ ಗಿಡಕ್ಕೆ ಜೀವನೇ ಬಂತು. ನನಗೆ ನೀರನ್ನು ಹಾಕಿದಿಕ್ಕೆ ತುಂಬಾ ಧನ್ಯವಾದಗಳು. ನವ್ಯ ಗಿಡ ಮಾತಾಡೋದ್ನ ನೋಡಿ ಹೆದರಿ ಹೋಗಿ ಎರಡು ಹೆಜ್ಜೆ ಹಿಂದಕ್ಕೆ ಹಾಕಿದ್ಲು. ಭಯಪಡಬೇಡ, ನಾನು ದೇವಲೋಕದಲ್ಲಿರುವ ಗಿಡ, ಜಾರಿ ಕೆಳಗೆ ಬಿದ್ದೆ, ಹಾಗೆ ಇಲ್ಲೇ ಬೆಳೆದಿದ್ದೀನಿ, ಮೇಲೆ ಹೋಗಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ನೀನು ಮಾತಾಡ್ತಿದ್ದೀಯಾ? ಹೌದು, ನಾನು ಮಾಯ ಗಿಡ. ನಾನು ಸತ್ತು ಹೋದ್ರೆ ಮತ್ತೆ ಮೇಲೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕಷ್ಟಪಟ್ಟು ಬದುಕ್ತಾ ಇದ್ದೀನಿ. ನನ್ನನ್ನು ಯಾರೂ ಗಮನಿಸಲೇ ಇಲ್ಲ. ನೀನೇ ನನ್ನ ನೋಡಿ ನೀರಾಕಿದ್ದು. ಹೌದಾ? ಆದ್ರೆ ಇಲ್ಲಿ ಎಲ್ಲರೂ ನಡೆದಾಡುವ ಸ್ಥಳ, ಇಲ್ಲಿ ನೀನು ಬೆಳೆಯಲು ಸಾಧ್ಯವಿಲ್ಲ. ಒಂದು ಐದು ದಿನ ಆದ್ರೆ ಇಲ್ಲಿ ಕಾರು ಆಟೋಗಳೆಲ್ಲ ಬರ್ತಾ ಇರುತ್ತೆ.
ಹಾಗೇನಾ? ಒಂದು ಕೆಲ್ಸ ಮಾಡ್ತೀನಿ, ನಿನ್ನ ನಿಧಾನವಾಗಿ ತಗೊಂಡೋಗಿ ನನ್ನ ತೋಟದಲ್ಲಿ ನೆಡ್ತೀನಿ. ನನ್ನಲ್ಲಿ ಒಂದು ಸಣ್ಣ ತೋಟವಿದೆ. ಆದ್ರೆ ನೀನು ನನ್ನ ತೆಗೆದು ನಾನು ಬದುಕದಿದ್ರೆ ನಿನಗೆ ಅದು ಶಾಪವಾಗುತ್ತೆ. ಅಯ್ಯೋ, ಹೌದಾ? ನವ್ಯ ಒಂದು ನಿಮಿಷ ತಡಪಡಿಸುತ್ತಾ, ಏನು ಆಲೋಚನೆ ಮಾಡ್ತಾ ಇದ್ದೀಯಾ? ಭಯ ಆಗ್ತಿದೀಯಾ? ಹಾಗಾದ್ರೆ ಪರ್ವಾಗಿಲ್ಲ. ಅದೆಲ್ಲ ಏನೂ ಇಲ್ಲ, ನನ್ನ ತೋಟದಲ್ಲಿ ಸತ್ತೋಗಿರುವ ಗಿಡ ಅಂತ ಯಾವುದೂ ಇಲ್ಲ, ನಿನ್ನ ಕೂಡ ಬದುಕಿಸ್ತೀನಿ. ಹೀಗೆ ನವ್ಯ ನಿಧಾನವಾಗಿ ಆ ಗಿಡವನ್ನು ತೆಗೆದು ಕೈಯಲ್ಲಿ ಇಟ್ಕೊಂಡ್ಲು. ಮನೆಗೆ ಹೋಗುವ ದಾರಿಯಲ್ಲಿ ಇಬ್ಬರು ಮಾತಾಡ್ತಿದ್ರು. ಹೌದು, ನಿನ್ನ ಹೆಸರೇನು? ನನ್ನ ಹೆಸರು ನವ್ಯ. ಇಷ್ಟಕ್ಕೂ ನೀನು ಯಾವ ಗಿಡ? ನಾನು ದ್ರಾಕ್ಷಿ ಗಿಡ. ಸ್ವರ್ಗಲೋಕದಲ್ಲಿರುವವರಿಗೆ ದ್ರಾಕ್ಷಿಯನ್ನು ಕೊಡುವುದೇ ನಮ್ಮ ವಂಶ ಪಾರಂಪರ್ಯವಾದದ್ದು. ನಮಗೆ ಸಾವೇ ಇಲ್ಲ. ಪದೇ ಪದೇ ಹಣ್ಣುಗಳನ್ನು ಕೊಟ್ಟು ಹಾಗೇನೆ ಬೆಳೀತಾ ಇರ್ತೀವಿ. ಹಾಗೇನಾ? ಸರಿ, ಹೇಗೆ ಭೂಮಿಗೆ ಬಂದೆ? ಓ, ಅದಾ, ಸ್ವರ್ಗಲೋಕಕ್ಕೆ ಒಬ್ಬ ಹಠಮಾರಿ ಹುಡುಗ ಬಂದಿದ್ದ. ಅವನು ನನ್ನ ಕಿತ್ತಾಡಿ ಕಿತ್ತಾಡಿ ಕೆಳಗೇನೆ ತಳ್ಳಿ ಹಾಕ್ಬಿಟ್ಟ. ಕಣ್ಣು ತೆರೆದು ನೋಡಿದಾಗ ನಾನು ಭೂಮಿಯಲ್ಲಿದ್ದೀನಿ. ಆಮೇಲೆ ಏನಾಯ್ತು ಅಂತ ನನಗೂ ಗೊತ್ತಿಲ್ಲ. ಇವಾಗ ತಿರುಗಿ ಅಲ್ಲಿಗೆ ಹೇಗೆ ಹೋಗ್ತೀಯಾ? ನಾನು ಸ್ವರ್ಗಲೋಕದ ತನಕ ಬೆಳೀತಾ ಇರ್ತೀನಿ. ನನಗೆ ಚೆನ್ನಾಗಿ ದಾರಿ ಗೊತ್ತಲ್ವಾ? ಮನೆ ಕೂಡ ಬಂತು. ನವ್ಯ ಗಿಡದ ಜೊತೆ ಮಾತಾಡ್ಕೊಂಡ್ ಬರ್ತಾ ಇರುವುದನ್ನು ನೋಡಿದ ಈಶ್ವರಿಯಮ್ಮ ಗಾಬರಿ ಪಡುತ್ತಾ, ಇದೇನು ಈ ಹುಡುಗಿ ಗಿಡ ಜೊತೆ ಮಾತಾಡ್ತಿದ್ದಾಳೆ? ಗಿಡದಲ್ಲಿರುವ ಆವಿ ಏನಾದ್ರೂ ನನ್ ಸೊಸೆ ಮೇಲೆ ಬಂದ್ಬಿಟ್ಟಿದೀಯಾ? ಇಲ್ಲಿ ನೋಡ್ದ, ಇದೇ ನನ್ನ ಮನೆ. ಹಬ್ಬಾ, ಎಷ್ಟೊಂದು ಗಿಡ ಇದೆ. ನಮ್ಮ ಸ್ವರ್ಗದಲ್ಲಿ ಕೂಡ ಇದೇ ರೀತಿ ತುಂಬಾ ಗಿಡಗಳಿದೆ. ನಿನ್ನ ಇದರ ಮಧ್ಯದಲ್ಲಿ ನೆಡ್ತೀನಿ. ಹಾಗೆ ಹೇಳಿ ನವ್ಯ ಒಂದು ಸಣ್ಣ ಗುಂಡಿಯನ್ನು ತೆಗೆದು ಅದರ ಮಧ್ಯೆ ದ್ರಾಕ್ಷಿ ಗಿಡವನ್ನು ನೆಟ್ಟು ನೀರನ್ನು ಹಾಕಿದ್ಲು. ದ್ರಾಕ್ಷಿ ಗಿಡ ತಕ್ಷಣ ನಿದ್ರೆಯನ್ನು ಮಾಡಿತು. ಭದ್ರವಾಗಿ ಇರು, ನಾಳೆ ಬೆಳಿಗ್ಗೆ ಬಂದು ಮಾತಾಡ್ತೀನಿ. ಹಾಗೆ ಹೇಳಿ ನವ್ಯ ಅಲ್ಲಿಂದ ಹೋದ್ಲು. ಒಳಗೆ ಬಂದು ಈಶ್ವರಿಯಮ್ಮನ್ ಜೊತೆ ವಿಷಯವನ್ನು ಹೇಳಿದ್ಲು. ಏನು, ಗಿಡ ಮಾತಾಡ್ತಾ ನಿನ್ ಜೊತೆ? ಅದು ಸ್ವರ್ಗದಿಂದ ಬಿದ್ದಂತಹ ದ್ರಾಕ್ಷಿಯ ಬೀಜವಂತೆ. ನಿಜ ನಿಜ, ಅಂತಹ ಗಿಡಗಳು ಬಿದ್ದಿರ್ಬೋದು. ಅಂತ ಗಿಡ ನಿನಗೆ ಸಿಕ್ಕಿದ್ದು ತುಂಬಾ ಅದೃಷ್ಟ. ಅವಳಿಗೆ ಗೇಲಿ ಮಾಡುವ ರೀತಿ ಮಾತಾಡಿ ಅಲ್ಲಿಂದ ಹೋದ್ಲು. ಈಶ್ವರಯ್ಯನ ಜೊತೆ ವಿಷಯವನ್ನು ಹೇಳಿದ್ಲು. ಇಲ್ ನೋಡ್ರಿ, ನಿಮ್ ಸೊಸೆಗೆ ಹುಚ್ಚಿಡ್ದಿದೆ. ದ್ರಾಕ್ಷಿ ಬೀಜವಂತೆ ಸ್ವರ್ಗಲೋಕದಿಂದ ಬಿತ್ತಂತೆ. ಅದು ಇವಳಿಗೆ ಸಿಕ್ತಂತೆ, ಇವಳ ಜೊತೆ ಮಾತಾಡ್ತಂತೆ. ನಮ್ಮ ತೋಟದಲ್ಲಿ ನೆಟ್ಟಿದ್ದಾಳೆ. ಒಂದು ವೇಳೆ ಮಾತಾಡ್ತದೋ ಏನೋ, ನೀನ್ ಬೇಕಾದ್ರೆ ಹೋಗಿ ನೋಡಿ ಬಾ.
ಈಶ್ವರಿ ಅಮ್ಮ ಏನು ಮಾತನಾಡದೆ ವೇಗ ವೇಗವಾಗಿ ಹೊರಗೆ ಬಂದ್ಲು. ದ್ರಾಕ್ಷಿ ಗಿಡ ಬಳಿ ಬಂದು ನಿಂತ್ಲು. ಇಲ್ಲಿ ನೋಡು ಗಿಡ, ನೀನು ಮಾತಾಡ್ತೀಯಾ? ನೀನು ಮಾತಾಡ್ತೀಯ ಅಂತ ನನ್ ಸೊಸೆ ಹೇಳಿದ್ಲು. ಗಿಡ ಸುಮ್ಮನೆ ಇರುವುದನ್ನು ನೋಡಿ ಅವಳಿಗೆ ನಗು ಬಂತು. ಇದೇನು, ನಾನ್ ಬಂದು ಈ ಗಿಡ ಜೊತೆ ಮಾತಾಡ್ತಾ ಇದ್ದೀನಿ, ನನಗೂ ಕೂಡ ನನ್ನ ಸೊಸೆ ರೀತಿ ಹುಚ್ಚಿಡ್ದಿದ್ಯಾ? ಹಾಗೆ ಹೇಳಿ ಅಲ್ಲಿಂದ ಹೋದ್ಲು. ಸ್ವಲ್ಪ ದಿನಗಳ ನಂತರ ದ್ರಾಕ್ಷಿ ಗಿಡ ನಾಲ್ಕು ಅಡಿ ಎತ್ತರ ಬೆಳೆದಿತ್ತು. ನವ್ಯ ಪ್ರತಿದಿನ ಅದಕ್ಕೆ ನೀರನ್ನು ಹಾಕ್ತಾ ಇದ್ಲು. ಒಂದು ದಿನ ದ್ರಾಕ್ಷಿ ಗಿಡ ದುಃಖದಲ್ಲಿರುವುದನ್ನು ನೋಡಿದ್ಲು ನವ್ಯ. ಏನು ದ್ರಾಕ್ಷಿ, ಯಾಕೋ ದುಃಖದಲ್ಲಿದ್ದೀಯಾ? ಏನೂ ಇಲ್ಲ ನವ್ಯ, ಚೆನ್ನಾಗೇನೇ ಇದ್ದೀನಿ. ನೀರು ಗೊಬ್ಬರ ಏನಾದ್ರೂ ಕಡಿಮೆ ಆಗಿದ್ಯಾ? ಅದು ನನಗೆ ಸರಿಯಾಗಿ ಸೂರ್ಯನ ಬೆಳಕು ಬೀಳದೆ ನಾನು ಎತ್ತರ ಬೆಳೀತಾ ಇಲ್ಲ. ಸುತ್ತ ಇರುವ ಗಿಡದಿಂದ ನನ್ನ ನೆಮ್ಮದಿಯೆಲ್ಲ ಹಾಳಾಗ್ತಿದೆ. ಅಯ್ಯಯ್ಯೋ, ಹೌದಾ? ನನಗೆ ಬಿಸಿಲು ತಾಗಿ ನನಗೆ ಮೇಲೆ ಹೋಗುವ ದಾರಿ ತೋರ್ಸು ನವ್ಯ, ನಿನ್ನ ನಾನು ಮರೆಯುವುದಿಲ್ಲ. ಸರಿ ಆಯ್ತು. ಮರುದಿನವೇ ನವ್ಯ ದ್ರಾಕ್ಷಿ ಗಿಡದ ಸುತ್ತಮುತ್ತ ಇರುವ ಗಿಡಗಳನ್ನೆಲ್ಲ ಕಡಿದು ಹಲಸಿನ ಮರವನ್ನು ಕಡಿದ್ಲು. ದ್ರಾಕ್ಷಿ ಗಿಡಕ್ಕೆ ಒಳ್ಳೆ ಗಾಳಿ ಬಂದು ಸೂರ್ಯನ ಬೆಳಕು ಕೂಡ ಬಿತ್ತು. ಏನಮ್ಮ ಸೊಸೆ, ಯಾರು ಹೇಳಿದ್ರೂ ಕಡಿಯೋದಿಲ್ಲ, ಈಗ ಯಾರು ಕೂಡ ಹೇಳದೆ ಎಲ್ಲ ಗಿಡಗಳನ್ನು ಕಡಿದಿದ್ದೀಯಾ? ಅದು ದ್ರಾಕ್ಷಿ ಗಿಡಕ್ಕೋಸ್ಕರ ಅತ್ತೆ, ಅದಕ್ಕೆ ಬಿಸಿಲು ತಾಕ್ತಾ ಇಲ್ಲ ಅಂತೆ, ಅದು ಬೆಳಿಬೇಕಲ್ವಾ? ಈಶ್ವರಿಗೆ ತುಂಬಾನೇ ಕೋಪ ಬಂತು. ನವ್ಯ, ಸಾಕು ನಿನ್ನ ಹುಚ್ಚು ಮಾತುಗಳು. ದ್ರಾಕ್ಷಿ ಗಿಡ ಹೇಗೆ ಮಾತಾಡುತ್ತೆ? ಏನೋ ಗಿಡದ ಮೇಲೆ ಇರುವ ಹುಚ್ಚು ಅನ್ಕೋತೀನಿ. ಇವಾಗ ನಿಂದು ಎಲ್ಲನೂ ಜಾಸ್ತಿ ಆಯ್ತು. ಇಲ್ಲ ಅತ್ತೆ, ನಾನು ಹೇಳಿದ್ದು ನಿಜಾನೇ, ನಿಜವಾಗಿ ಆ ಗಿಡ ಮಾತಾಡ್ತಿದೆ. ನಿನ್ನ ಬಿಟ್ರೆ ಹೀಗೇನೆ ಮಾತಾಡ್ತಾ ಇರ್ತೀಯ, ಇರು ಇವಾಗ್ಲೇ ಆ ಗಿಡನ ಕಿತ್ತು ಬಿಸಾಕ್ತೀನಿ. ಹಾಗೆ ಹೇಳಿ ಈಶ್ವರಿ ಆವೇಶದಿಂದ ಹೋಗಿ ಆ ಗಿಡವನ್ನು ಕಿತ್ತು ಬಿಸಾಕಿದ್ಲು. ನವ್ಯನ ಮುಖ ನೋಡದೆ ಒಳಗೆ ಹೋದ್ಲು. ನವ್ಯ ಹೆದರಿ ಹೋಗಿ ಪುನಃ ಆ ಗಿಡಕ್ಕೆ ಮಣ್ಣಾಕಿ ಬೆಳೆಸಿದ್ಲು. ನವ್ಯ, ದುಃಖ ಪಡ್ಬೇಡ, ನೀನು ನನ್ಗೋಸ್ಕರ ಹೀಗೆ ಮಾಡ್ದೆ, ಆದ್ರೆ ನಿಮ್ಮತ್ತೆ ನಿನ್ನ ನಂಬಿಲ್ಲ ಅಲ್ವಾ? ಹೌದು, ನೀನು ಮಾತಾಡುವ ಗಿಡ ಅಂತ ಅವರು ನಂಬ್ತಾ ಇಲ್ಲ. ದಯವಿಟ್ಟು ಚಿಂತೆ ಮಾಡ್ಬೇಡ, ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲರಿಗೂ ತಿಳಿಯುವ ಕಾಲ ಬರುತ್ತೆ. ಆ ಘಟನೆ ನಡೆದು ಒಂದು ವಾರದಲ್ಲಿ ಹುಣ್ಣಿಮೆ ಕೂಡ ಬಂತು. ಆ ದಿನ ರಾತ್ರಿ ಚಂದ್ರ ಪಳಪಳ ಅಂತ ಹೊಳಿತಾ ಇದ್ದ. ದ್ರಾಕ್ಷಿ ಗಿಡ ಇದ್ದಕ್ಕಿದ್ದಂತೆ ದೊಡ್ಡದಾಗಿ ಬೆಳೆಯಿತು. ಒಂದು ಹತ್ತು ನಿಮಿಷದಲ್ಲಿ ದ್ರಾಕ್ಷಿ ಗಿಡ ವೇಗವಾಗಿ ಬೆಳೆದು ಆಕಾಶದತ್ತ ಹಾರಿ ಹೋಯಿತು.
ಬೆಳಿಗ್ಗೆ ಎದ್ದು ನವ್ಯ ಗಿಡಗಳಿಗೆ ನೀರು ಹಾಕಲು ಹೊರಗೆ ಬಂದ್ಲು. ನೋಡಿದ್ರೆ ಅಲ್ಲಿ ದ್ರಾಕ್ಷಿ ಗಿಡ ಇರ್ಲಿಲ್ಲ. ತನ್ನ ಅತ್ತೆ ಪುನಃ ಅದನ್ನು ಕಿತ್ತು ಹಾಕಿದ್ರು ಅಂತ ಯೋಚನೆ ಮಾಡಿದ್ಲು. ಗಿಡ ಇದ್ದ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಒಂದು ದ್ರಾಕ್ಷಿ ಗೊಂಚಲು ಇತ್ತು. ಇದೇನಿದು, ಇಲ್ಲಿ ದ್ರಾಕ್ಷಿ ಗೊಂಚಲು ಇದೆ? ಭವಿಷ್ಯ ದ್ರಾಕ್ಷಿ ಗಿಡ ಸ್ವರ್ಗಕ್ಕೆ ಹೋಗಿರ್ಬೋದಾ? ಒಂದು ಹಣ್ಣನ್ನು ತೆಗೆದು ತಿಂದು ನೋಡೋಣ, ಇದು ನನಗೋಸ್ಕರನೇ ಇಲ್ಲಿ ಬಿಟ್ಟು ಹೋಗಿರ್ಬೋದು. ಹಾಗೆ ಹೇಳಿ ಒಂದು ಹಣ್ಣನ್ನು ತಿಂದು ನೋಡಿದ್ಲು. ಹಣ್ಣು ತೆಗೆದ ಜಾಗದಲ್ಲಿ ಮತ್ತೆ ಪುನಃ ಹಣ್ಣು ಬೆಳೆಯಿತು. ನವ್ಯ ಅದನ್ನು ನೋಡಿ ಆಶ್ಚರ್ಯಪಟ್ಲು. ತಕ್ಷಣ ಈಶ್ವರಿನ ಕರೆದು ತೋರ್ಸಿದ್ಲು. ಈಶ್ವರಿ ಅದನ್ನು ನೋಡಿ ಆಶ್ಚರ್ಯಪಟ್ಲು. ಎಷ್ಟು ಸಲ ಹಣ್ಣುಗಳನ್ನು ತೆಗಿತಾ ಇದ್ರೂ ಆ ಜಾಗದಲ್ಲಿ ಮತ್ತೆ ಹಣ್ಣು ಬೆಳೀತಾನೇ ಇತ್ತು. ಅದರ ರುಚಿ ಅಮೃತದಾಗೆ ಇತ್ತು. ಈಶ್ವರಿ ಅಮ್ಮ ಅವಳು ಮಾಡಿದ ತಪ್ಪಿಗೆ ಸೊಸೆಯ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಅಂದಿನಿಂದ ಆ ಮನೆಯಲ್ಲಿ ಯಾರಿಗೂ ಕೂಡ ಅನಾರೋಗ್ಯನೇ ಬಂದಿಲ್ಲ. ದ್ರಾಕ್ಷಿ ಹಣ್ಣು ಕೂಡ ಕಡಿಮೆನೇ ಆಗ್ತಿರ್ಲಿಲ್ಲ.